ಬೊಜ್ಜು, ಒಬ್ಯಾಸಿಟಿಯಿಂದ ಬಳಲ್ತಾ ಇರತಕ್ಕಂಥವ್ರಿಗೆ ಇದು ವರದಾನ ಅಂತಾನೆ ಹೇಳ್ಬೋದು. ಹಾಗೆ ಶ್ಲೇಷ್ಮಾಗ್ನಿನ ಕ್ರಿಯಾಶೀಲಗೊಳಿಸಿದಾಗ ನಮ್ಮ ಒಬ್ಯಾಸಿಟಿ, ಕೊಬ್ಬಿನ ಅಂಶ ಹಾಗೂ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಏನ್ ಕಟ್ ಕಟ್ಕೊಂಡಿರ್ತದೆ ಅದು ಕರಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಬರ್ತದೆ. ಹೀಗೆ ಇದಷ್ಟೇ ಅಲ್ಲದೆ ಇನ್ನ ವಿಶೇಷವಾಗಿ ನಾವು ನೋಡೋದಾದ್ರೆ ಇದು ಈ ಕಫದ ವಿಕಾರಗಳಿಂದ ಬರ್ತಕ್ಕಂಥ ಸಮಸ್ಯೆಗಳಾಗಿರ್ತಕ್ಕಂಥ ಈ ಚಳಿ ಜ್ವರ ಅಂತ ಬಂದಿರ್ತದೆ. ಅಂತ ಸಂದರ್ಭದಲ್ಲಿ ಮೆಂತ್ಯ ಕುದಿಸಿ ಅದರ ಕಷಾಯವನ್ನು ಕುಡಿಯೋದು ಬಹಳ ಮುಖ್ಯ. ಆ ಚಳಿ ಜ್ವರವನ್ನು ಹೋಗಲಾಡಿಸ್ಲಿಕ್ಕೆ ಮೆಂತ್ಯ ಕಷಾಯ, ಬೇವಿನ ಸೊಪ್ಪಿನ ಕಷಾಯ, ಅಮೃತ ಬಳ್ಳಿ ಕಷಾಯ, ಒಂದೆರಡು ಚಮಚ ಮೆಂತ್ಯ, ಒಂದು ಮುಷ್ಟಿ ಬೇವಿನ ಸೊಪ್ಪು, ಒಂದು ಮುಷ್ಟಿ ಅಮೃತ ಬಳ್ಳಿ ಎಲೆ ಅಥವಾ ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ನಷ್ಟು ಅಮೃತ ಬಳ್ಳಿ ಕಾಂಡವನ್ನ ಜಜ್ಜಿ ಹಾಕಿ ಒಂದು ಎರಡು ಲೋಟ ನೀರಿನಲ್ಲಿ ಕುದಿಸಿ ಒಂದು ಲೋಟಕ್ಕೆ ಅದನ್ನ ಇಳಿಸಿ ಅದನ್ನ ಶೋಧಿಸಿ ಬೆಳಗ್ಗೆ ಒಂದ್ಸರಿ ಮತ್ತೆ ಅದೇ ರೀತಿ ಸಾಯಂಕಾಲ ಒಂದ್ಸರಿ ಮಾಡ್ಕೊಂಡು ಕುಡಿದ್ರೆ ಚಳಿ ಜ್ವರದ ಸಮಸ್ಯೆ.